ಇವತ್ತು ನಿಮಗೆ ಯಾರಿಗೂ ತಾಳ್ಮೆನೇ ಇಲ್ಲ. ಮಾತ್ರೆಯನ್ನು ಹಾಕೊಂಡು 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 ನಿಮ್ಮ ಬಾಡಿನ ಪೂರ್ತಿನ ಹಾಳು ಮಾಡ್ಕೊಂಡಿದ್ದೀರಾ. ಒಂದು ವರ್ಷಕ್ಕೆ 2 ಸರಿನಾದರೂ ಲೂಸ್ ಮೋಷನ್ಗೆ ಹಾಕಿ ಹೊಟ್ಟೆಯನ್ನು ಮತ್ತು ಕರಳನ್ನ ಕ್ಲೀನ್ ಮಾಡ್ತಾಯಿದ್ರು. ಬೆಳಗ್ಗೆ ಎದ್ದ ತಕ್ಷಣ ಉಷಾಪಾನ ಅಂತ ಕರಿತೀವಿ. ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಕುಡಿತೀವಿ ಅದನ್ನು ಉಷಾಪಾನ ಅಂತ ಕರಿತೀವಿ. ಹಿಂಡಿಯಲ್ಲೇ ನಿಮಗೆ ಕಸು ಕೊಡುವಂಥ ಹಿಂಡಿಯಲ್ಲೇ ಯೂರಿಯಾ ಹೋಗುತ್ತೆ. ಹಾಗಾಗಿ ಆ ಯೂರಿಯಾ ಅಗೈನ್ ಹಾಲಿನಲ್ಲಿ ಇನ್ನೊಂದು ಬೈ ಪ್ರಾಡಕ್ಟ್ ಆಗಿ ಹಾಲು ಮುಖಾಂತರ ನಿಮಗೆ ಬಂದೇ ಬರುತ್ತೆ ಇಂಡೈರೆಕ್ಟ್ ಆಗಿ. ಹಾಗಾಗಿ ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ ಕೆಟಿ ಮಾತಾಡ್ತಾ ಇದ್ದೀನಿ ನಾಡಿ ಪಾರಂಪರಿಕ ಆಯುರ್ವೇದದಿಂದ. ನಿಮಗೆಲ್ಲ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನೋಡಿ, ಇತ್ತೀಚೆಗೆ ತುಂಬ ಕಾಯಿಲೆಗಳು, ಭಾರತ ಅಂತೂ ಒಂದು ಕಾಯಿಲೆಗಳ ದೊಡ್ಡ ಮಾರ್ಕೆಟೇ ಆಗಿ ಬದಲಾಗ್ತಾ ಇದೆ. ಇಷ್ಟೆಲ್ಲ ಕಾಯಿಲೆ ಏನಕ್ಕೆ ಬರ್ತಿದೆ, ಎಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ, ಎಲ್ಲಿ ನಾವು ಎಡವುತ್ತಾ ಇದ್ದೀವಿ? ನಾಭಿ ಸಮಸ್ಯೆ ಅಥವಾ ಕರಳು ಜಾರಿದೆ ಅನ್ನೋದನ್ನ ನೀವು ಹೇಗೆ ಮನೆಯಲ್ಲೇ ಚೆಕ್ ಮಾಡಿಕೊಂಡು ತಿಳ್ಕೊಳ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನಾಭಿಯ ಕೆಳಭಾಗಕ್ಕೆ ಏನಾದ್ರು ಕರಳು ಜಾರಿದ್ದರೆ ಅಥವಾ ಬಟ್ಟಿ ಬಿದ್ದಿದ್ದರೆ ಕೆಲವರಿಗೆ ಅವಾಗ ಲೂಸ್ ಮೋಷನ್ ಆಗುತ್ತೆ, ಏನು ಡಬ್ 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 ಅಂತ ಒಡ್ಕೊಳೋದು ಫೀಲ್ ಆಗುತ್ತೆ. ಆ ಥರ ಫೀಲ್ ಆದರೆ ಖಂಡಿತವಾಗ್ಲೂ ನಾಭಿ ಸಮಸ್ಯೆ ಆಗಿದೆ ಅಂತ ತಿಳ್ಕೊಂಡು ನೋಡಿ, ಈ ರೇಖೆ ಏನಿದೆಯಲ್ಲ, ಈ ರೇಖೆ ಮತ್ತು ಈ ರೇಖೆಯನ್ನು ಸಮವಾಗಿ ಹೀಗೆ ಜೋಡಿಸಿ ಹಿಡಿದಾಗ ಕಾಮನ್ ಆಗಿ ಈ ಬಟ್ಟಿ ಜಾರ ಸಮಸ್ಯೆ ಮಕ್ಕಳಲ್ಲಿ ಮತ್ತು ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಆಗಿರುತ್ತೆ. ಕೆಲವು ಹೆಣ್ಣು ಮಕ್ಕಳು ದಪ್ಪನೇ ಆಗೋದಿಲ್ಲ. ಎಲ್ಲಿ ನಾವು ದಾರಿ ತಪ್ತಾ ಇದ್ದೀವಿ, ಏನೇನು ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಏನೇನು ತಪ್ಪುಗಳನ್ನು ಮಾಡ್ತಾ ಇದ್ದೀವಿ, ಒಂದೊಂದು ಮಾಡ್ತಾ ಇರುವಂಥ ಚಿಕ್ಕ ಚಿಕ್ಕ ತಪ್ಪುಗಳು ಕೂಡ ನಮ್ಮ ಜೀವನದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ರೋಗಗಳನ್ನು ತಂದಿಡ್ತಾ ಇದೆ ಅನ್ನೋದನ್ನ ತಿಳಿಸೋದಕ್ಕೆ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೋಡಿ, ನಮಗೆಲ್ಲ ಕಾಮನ್ ಆಗಿ ಅನ್ನಿಸ್ತಿದೆ, ನಾವು ಮಾಡೋ ತಪ್ಪುಗಳು ನಮಗೆ ಗೊತ್ತಾಗ್ತಿಲ್ಲ, ಬಟ್ ಅದು ಇವತ್ತು ನಮಗೆ ದೊಡ್ಡ ದೊಡ್ಡ ಕಾಯಿಲೆಗಳನ್ನ ತಂದಿಡ್ತಾ ಇದೆ, ಕ್ಯಾನ್ಸರ್ಗಳಂಥ ಕಾಯಿಲೆಗಳನ್ನ ಕೂಡ ತಂದು ಕೊಡ್ತಾ ಇದೆ ನಮಗೆ. ಹಾಗಾಗಿ ಇವತ್ತು ಆಸ್ಪತ್ರೆಗಳಿಗೆಲ್ಲಿ ಜಾಗ ಇಲ್ಲ. ಈಗ ನನಗೆ ಗೊತ್ತಿದ್ದಂಗೆ ನನ್ನ ಚಿಕ್ಕ ವಯಸ್ಸಿನಲ್ಲಿ ಗೋರ್ಮೆಂಟ್ ಆಸ್ಪತ್ರೆಯಲ್ಲಿ ಕೂಡ ಜನ ಇರಲಿಲ್ಲ. ಇವತ್ತು ಪ್ರೈವೇಟ್ ಆಸ್ಪತ್ರೆಗಳಲ್ಲೂ ಜಾಗ ಇಲ್ಲ. ಇಷ್ಟೊಂದು ಕಾಯಿಲೆ ಏನಕ್ಕೆ ಬರ್ತಿದೆ, ಹಿಂದೆ ಯಾಕೆ ಇಷ್ಟೊಂದು ಕಾಯಿಲೆ ಬರ್ತಿರಲಿಲ್ಲ, ಇವಾಗ ಯಾಕೆ ಇಷ್ಟೊಂದು ಕಾಯಿಲೆ, ಎಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ಅದನ್ನು ನಿಮ್ಗೆ ತಿಳಿಸೋಕೆ ಬಿಡ್ತಿದ್ದೀನಿ. ಇದು ನಿಜವಾಗ್ಲೂ ಒಂದು ಉತ್ತಮವಾದ ವಿಡಿಯೋ ಆಗುತ್ತೆ. ಖಂಡಿತವಾಗ್ಲೂ ನಿಜವಾಗ್ಲೂ ಇದನ್ನು ನೀವು ಪರಾಮರ್ಶಿಸಿ ನೀವು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆದರೆ ತುಂಬ ಕಾಯಿಲೆ ಕಡಿಮೆ ಮಾಡ್ಕೊಬೋದು ನಿಮ್ಮ ಜೀವನದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಹಿಂದೆ ನಮ್ಮ ತಾಯಿ ಆದವಳು ತನ್ನ ಮನೆಯ ಎಲ್ಲ ಜವಾಬ್ದಾರಿಗಳನ್ನ ಹೊತ್ಕೊಳ್ತಿದ್ಲು. ಇವತ್ತು ತಾಯಿನೇ ಹೊತ್ಕೊಂಡಿರುತ್ತೆ. ಬಟ್ ಅವತ್ತಿನ ಮಟ್ಟಿಗೆ ತಾಯಿ ಆದವಳು ಅವಳೇ ಮೊದಲನೇ ಡಾಕ್ಟರ್ ಆಗಿರ್ತಿದ್ಲು ಮನೆಯಲ್ಲಿ, ಅವಳೇ ಡಾಕ್ಟ್ರು. ಒಂದು ಶೀತ ಬಂದರೆ, ಒಂದು ನೆಗಡಿ ಬಂದರೆ, ಒಂದು ಜ್ವರ ಬಂದರೆ ಅವಳೊಂದು ಕಷಾಯವನ್ನು ಮಾಡಿಕೊಡ್ತಾ ಇದ್ಲು. ಆ ಕಷಾಯ ಕುಡಿದು ಒಂದು 2 ಸರಿನ 3 ಸರಿನ ಕಷಾಯ ಕುಡಿದು ವಾಸಿ ಆಗ್ತಿತ್ತು. ವಾಸಿ ಆಗಲಿಲ್ಲ ಅಂದರೆ ನೆಕ್ಸ್ಟ್ ನೀವು ಆಸ್ಪತ್ರೆಗೆ ಹೋಗ್ತಾ ಇದ್ರಿ. ಬಟ್ ಇವತ್ತಾಗಲ್ಲ. ಇವತ್ತು ನಿಮಗೆ ಯಾರಿಗೂ ತಾಳ್ಮೆನೇ ಇಲ್ಲ. ಒಂದು ಜ್ವರ ಬಂತ ಅವತ್ತು ಒಂದು 10 ನಿಮಿಷನೂ ಕಾಯಲ್ಲ. ಯಾಕಂದರೆ ಕಾಯಕ್ಕೆ ನಿಮಗೆ ಟೈಮ್ ಇಲ್ಲ. ಇಮ್ಮಿಡಿಯೇಟ್ ಓಡೋಗ್ತೀರಾ, ಒಂದು ಮಾತ್ರೆ ಹಾಕ್ಕೊಳ್ತೀರಾ. ಮಾತ್ರೆಯನ್ನು ಹಾಕೊಂಡು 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 ನಿಮ್ಮ ಬಾಡಿನ ಪೂರ್ತಿನ ಹಾಳು ಮಾಡ್ಕೊಂಡಿದ್ದೀರಾ. ಒಂದು ಎಲ್ಲ ತಾಯಿ ಹೇಳ್ಕೊಡ್ತಿದ್ಲು, ತಾಯಿ ಎಲ್ಲನೂ ಗಮನಿಸ್ತಿದ್ಲು. ಹಿಂದೆ ಏನಾಗ್ತಿತ್ತು ಅಂದರೆ ಅಟ್ಲೀಸ್ಟ್ ವರ್ಷಕ್ಕೆ 2 ಸರಿನಾದರೂ ಲೂಸ್ ಮೋಷನ್ಗೆ ಹಾಕಿ ಹೊಟ್ಟೆಯನ್ನು ಮತ್ತು ಕರಳನ್ನ ಕ್ಲೀನ್ ಮಾಡ್ತಾಯಿದ್ರು. ಹೊಟ್ಟೆ ಮತ್ತು ಕರಳು ನಿಮ್ಮ ಮನಸ್ಸನ್ನ ಕ್ಲೀನಾಗಿ ಇಟ್ಕೊಂಡ್ರೆ ಆಲ್ಮೋಸ್ಟ್ ನಿಮ್ಗೆ 60ರಿಂದ 70 ಕಾಯಿಲೆ ಬರೋದೇ ಇಲ್ಲ ಅಂತ ಹಿಂದಿನವ್ರು ಹೇಳ್ತಿದ್ರು, ಹಿರಿಯರು ಹೇಳ್ತಿದ್ರು, ಇವತ್ತು ಕೂಡ ಸತ್ಯ. ಹಾಗಾಗಿ ವರ್ಷಕ್ಕೆ 2 ಬಾರಿ ಇವತ್ತಿನ ಫುಡ್ಡು ಮತ್ತು ಲೈಫ್ ಸ್ಟೈಲ್ಗೆ 3 ತಿಂಗಳಿಗೆ ಒಂದ್ಸರಿನಾದರೂ ನೀವು ಹೊಟ್ಟೆಗೆ ಲೂಸ್ ಮೋಷನ್ನಿಗೆ ಔಷಧಿಯನ್ನು ಹಾಕ್ಕೊಂಡು ಹೊಟ್ಟೆ ಮತ್ತು ಕರಳನ್ನ ಕ್ಲೀನ್ ಮಾಡ್ಕೊಬೇಕು. ಇದಕ್ಕೆ ನೀವು ಹರಳೆಣ್ಣೆ ಆದರೂ ಯೂಸ್ ಮಾಡ್ಕೊಬೋದು, ಅಥವಾ ನಿಮ್ಮ ಮಾರ್ಕೆಟಲ್ಲಿ ಆಯುರ್ವೇದ ಮಾತ್ರೆಗಳು ಸಿಗ್ತವೆ, ಅವನ್ನಾದರೂ ಬಳಸ್ಬೋದು. ಒಂದು. ಎರಡನೇದು, ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ಕುಡಿಯೋದು ಅಭ್ಯಾಸ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿನೀರು ಕುಡಿಯೋದಾದ ಆಗಿರ್ಬೋದು ಅಥವಾ ತಣ್ಣೀರಾದರೂ ಆಗಿರ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಉಷಾಪಾನ ಅಂತ ಕರಿತೀವಿ. ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಕುಡಿತೀವಿ ಅದನ್ನು ಉಷಾಪಾನ ಅಂತ ಕರಿತೀವಿ. ಬೆಳಗ್ಗೆ ಎದ್ದ ತಕ್ಷಣ ಅಟ್ಲೀಸ್ಟ್ ಒಂದು 1/4 ಲೀಟ್ರಿಂದ ಅರ್ಧ ಲೀಟ್ರ್ ನೀರಾದರೂ ನೀವು ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕು. ಕೆಲವರು ನೀರೇ ಕುಡಿಯಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಆದಷ್ಟು ದುಶ್ಚಟಗಳನ್ನು ಇಟ್ಕೊಂಡಿದ್ದೀರಿ. ಕಾಫಿ ಟೀ ಕುಡಿಯೋಂಥದ್ದು, ಅಥವಾ ಬೀಡಿ ಸೇಯೋಂಥದ್ದು, ಸಿಗರೇಟ್ ಸೇಯೋಂಥದ್ದು, ಅಥವಾ ಎಲೆ ಅಡಿಕೆ ಹಾಕೋಂಥದ್ದನ್ನೆಲ್ಲ ಮಾಡಿರ್ತೀವಿ. ಇವನ್ನೆಲ್ಲ ಬಿಡಿ. ಫಸ್ಟ್ ಎದ್ದಿದ ತಕ್ಷಣ ಫಸ್ಟು ನೀರು ಕುಡೀರಿ. ಈ ನೀರು ಕುಡಿಯೋದ್ರಿಂದ ಎಷ್ಟೋ ಕಾಯಿಲೆಗಳು ನಿಮಗೆ ಬರೋದಿಲ್ಲ. ನೆಕ್ಸ್ಟು, ಎದ್ದಿದ ತಕ್ಷಣ ಕಾಫಿ ಟೀ ಕುಡಿಯೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ನಿಲ್ಲಿಸಿ ಅಂತ ನಾನು ಹೇಳಲ್ಲ, ನಿಲ್ಲಿಸಿದ್ರೆ ತುಂಬ ಒಳ್ಳೆಯದು. ಆದಷ್ಟು ಅವಾಯ್ಡ್ ಮಾಡಿ, ಬೇಡ ನಿಮಗೆ. ಯಾಕೆಂತಂದರೆ ನೀವು ಕುಡಿತಿರುವಂತಹ ಕಾಫಿ ಪೌಡ್ರಲ್ಲೂ ಕೂಡ ಕೆಮಿಕಲ್ಸ್ಗಳಿರ್ತವೆ, ನೀವು ಕುಡಿತಿರುವ ಟೀ ಪೌಡರ್ಸಲ್ಲೂ ಕಲರ್ಸ್ಗಳಿರ್ತವೆ, ಬೇರೆ ಬೇರೆ ಕೆಮಿಕಲ್ಸ್ ಪ್ರಿಸರ್ವೇಟಿವ್ಸ್ಗಳನ್ನ ಆ್ಯಡ್ ಮಾಡಿರ್ತಾರೆ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಬ್ರಷ್ ಮಾಡುವಾಗಲೇ ನಿಮಗೆ ಹೋಯ್ತು ಕೆಮಿಕಲ್. ನೀವು ಬೆಳಗ್ಗೆ ಎದ್ದಾಗಲಿಂದ ಸಂಜೆ ರಾತ್ರಿ ಮಲಗೋ ತನಕ ನೀವು ಪೂರ್ತಿ ನಾವು ಇವತ್ತು ಕೆಮಿಕಲ್ನಲ್ಲೇ ಜೀವನ ಮಾಡ್ತಾ ಇದ್ದೀವಿ. ಪೇಸ್ಟಿಂದ ಕೆಮಿಕಲ್ ಸ್ಟಾರ್ಟ್ ಆಗುತ್ತೆ, ಪೇಸ್ಟಲ್ಲಿ ಕೆಮಿಕಲ್ ಇದೆ, ಟೀ ಪೌಡ್ರಲ್ಲಿ ಕೆಮಿಕಲ್ ಇದೆ, ಹಾಲಲ್ಲಿ, ಹಾಲಂತೂ ಹಾಲಲ್ಲ ಅದು ಹಾಲಾಹಲ. ಹಾಗಾಗಿ ನಾನು ಹೇಳ್ತೀನಲ್ಲ, ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ಹಾಲನ್ನು ಬಳಸಿ, ಇಲ್ಲಾಂದ್ರೆ ಹಾಲು ಬಳಸಲೇಬೇಡಿ. ಯಾವ ಹಾಲು ಬಳಸಿ, ನಿಮಗೆ ಅಲ್ಲೇನಾದ್ರು ಹಸುವಿನ ಹಾಲು ಸಿಕ್ಕಿದ್ರೆ, ಅದು ಅದರಲ್ಲೂ ದೇಸಿ ಹಸುವಿನ ಹಾಲು ಸಿಕ್ಕಿದ್ರೆ ಖಂಡಿತವಾಗ್ಲೂ ಬಳಸಿ, ನಾನು ಬೇಡ ಅಂತ ಹೇಳಲ್ಲ. ಹಾಗಾಗಿ ಈ ಕೆಮಿಕಲು, ಪ್ರಿಸರ್ವೇಟಿವ್ಸು, ಯೂರಿಯಾ ನಿಮ್ಗೆ ಗೊತ್ತಾ, ಹಸುಗಳಿಗೆ ನಿಮಗೆ ಹಿಂಡಿಯಲ್ಲೇ ಯೂರಿಯಾ ತಿನ್ನಿಸ್ತಾರೆ, ಹಿಂಡಿಯಲ್ಲೇ ನಿಮಗೆ ಕಸು ಕೊಡುವಂಥ ಹಿಂಡಿಯಲ್ಲೇ ಯೂರಿಯಾ ಹೋಗುತ್ತೆ. ಹಾಗಾಗಿ ಆ ಯೂರಿಯಾ ಎಗೈನ್ ಹಾಲಿನಲ್ಲಿ ಇನ್ನೊಂದು ಬೈ ಪ್ರಾಡಕ್ಟ್ ಆಗಿ ಹಾಲು ಮುಖಾಂತರ ನಿಮಗೆ ಬಂದೇ ಬರುತ್ತೆ ಇಂಡೈರೆಕ್ಟಾಗಿ. ಹಾಗಾಗಿ ಇನ್ನೂ ತುಂಬ ತುಂಬ ಕೆಮಿಕಲ್ಸ್ ಇದ್ದಾವೆ, ಅಲ್ಲಿ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡೋದಿಲ್ಲ, ಅದು ಹೇಳೋಂಥ ವೇದಿಕೆಯೂ ಅಲ್ಲ. ಹಾಗಾಗಿ ಆದಷ್ಟು ಹಾಲು ಅವಶ್ಯಕತೆ ಇದ್ದವರು ಮಾತ್ರ ಹಾಲು ಬಳಸಿ. ವಯಸ್ಸಾದವರು ಖಂಡಿತವಾಗ್ಲೂ ಮಲಗುವಾಗ ದಪ್ಪ ಅಥವಾ ಥಿಕ್ನೆಸ್ ಇರುವಂಥ ಹಾಲನ್ನ ಬಳಸಬೇಡಿ. ಮಲಗುವಾಗ 60 ವರ್ಷ ಮೇಲ್ಪಟ್ಟರೆ ಹಾಲೇ ಕುಡಿಬೇಡಿ ಅಂತಲೇ ನಾನು ಹೇಳೋದು. ಹಾಲಿನ ಅವಶ್ಯಕತೆ ಇಲ್ಲ, ಅದ್ರ ಬದಲು ಬೇರೆ ಯಾವ್ದಾದ್ರು ಪ್ರೋಟೀನ್ ಬಳಸಿ, ಅದು ಬಳಸಬೇಡಿ. ಅಗೈನ್ ಕುಡಿಯೋಕ್ಕೆ ಆದಷ್ಟು ಶುದ್ಧ ಜಲ, ನಾರ್ಮಲ್ಲಾಗಿ ಸಾಧಾರಣವಾಗಿ ಸಿಗುವಂಥ ಬಾವಿ ನೀರು, ಬೋರ್ ನೀರು, ಕಾವೇರಿ ನೀರು ಇಂಥವನ್ನೇ ಬಳಸಿ. RO ವಾಟರ್ನ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ. ಇನ್ ಕೇಸ್ ROನೇ ಬಳಸಬೇಕು ಅಂತಂದರೆ TSHನ ಜಾಸ್ತಿ ಇಟ್ಕೊಳ್ಳಿ, ತುಂಬ TSH ಕಡಿಮೆ ಇಟ್ಕೊಂಡು ಬಳಸಬೇಡಿ. ಈ ನೀರನ್ನ ನೀವು RO water ಕುಡಿದು ಕುಡಿದು ನಿಮ್ಮ ಮಕ್ಕಳನ್ನು ಕೂಡ ಅದೇ ಥರ ಸೆನ್ಸಿಟಿವ್ ಆಗಿ ಬೆಳೆಸ್ತಾ ಇದ್ದೀರಾ. ನಿಮ್ಮ ಮಕ್ಳಿಗೂ ಕೂಡ ಯಾವುದೇ ಮಿನರಲ್ಸ್ನೆಲ್ಲ ಸಾಯಿಸ್ಬಿಟ್ಟಿರ್ತೀವಿ. ನೀವು ROದಲ್ಲಿ ನಿಮಗೆ ಮಿನರಲ್ಸ್ ಇರೋದೇ ಇಲ್ಲ, ಎಲ್ಲ ಕಿಲ್ಡ್ ಮಾಡೇ ನಿಮಗೆ ಕೊಡೋದು, ಎಲ್ಲ ಸಾಯಿಸ್ಬಿಟ್ಟು ಶುದ್ಧ ಜಲ ಕೊಡ್ತಾರೆ ಅಷ್ಟೇ, ಅದರೊಳಗೆ ಏನೂ ಇರಲ್ಲ. ಡಮ್ಮಿ ವಾಟರ್ ಅಂತ ಕರಿಬೋದು. ಹಾಗಾಗಿ ಈ ಡಮ್ಮಿ ವಾಟರ್ ಕುಡಿದು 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 ನಿಮ್ಮ ಬಾಡಿ, ಮಕ್ಕಳ ಬಾಡಿ, ನಿಮ್ಮ ಬಾಡಿನೂ ಸೆನ್ಸಿಟಿವಿಟಿ ಆಗ್ತಾ ಇದೆ. ನೀವೆಲ್ಲರೂ ಒಂಚೂರು ಮಕ್ಕಳು RO water ಬಿಟ್ಟು ಬೇರೆ ಎಲ್ಲರೂ ಹೊರಗಡೆ ಹೋದಾರು ಒಂದು ಹೋಟೆಲಲ್ಲಿ ಒಂಚೂರು ನೀರು ಕುಡಿದ್ರು ಸಮ್ ಟೈಮು ನಿಮಗೆ ಜ್ವರ ಬರುತ್ತೆ, ನೆಗಡಿ ಬರುತ್ತೆ, ಟಾನ್ಸಸ್ ಗಂಟ್ಲಲ್ಲಿ ಟಾನ್ಸಿಲ್ ಆಗಿಬಿಟ್ಟು ನಿಮಗೆ ಜ್ವರ ಸ್ಟಾರ್ಟ್ ಆಗುತ್ತೆ, ಈ ಥರ ಆಗುತ್ತೆ. ಇವತ್ತು ಯಾವ ಯಾವ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ, ನಾವು ಹೈಜಿನಿಕ್ಕು ಸೆನ್ಸಿಟಿವಿಟಿ, ಹೈಜಿನಿಕ್ಕು ಸೆನ್ಸಿಟಿವಿಟಿ ಮಾಡಿಕೊಂಡು ಈ ಎ ಬ್ರಾಂಡ್ ಕುಡ್ದೋನು ಬಿ ಬ್ರಾಂಡ್ ವಾಟರ್ ಕುಡಿದ್ರೆ ಜ್ವರ ಬರುತ್ತೆ, ಬಿ ಬ್ರಾಂಡ್ ಕುಡ್ದೋನು ಎ ಬ್ರಾಂಡ್ ಕುಡಿದ್ರೆ ಅವನಿಗೆ ನೆಗಡಿ ಆಗುತ್ತೆ. ಈ ಥರ ಒಂದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ಈ ಆದಷ್ಟು RO ವಾಟರ್ಗಳನ್ನ ಅವಾಯ್ಡ್ ಮಾಡಿ. ನೀರನ್ನು ಕುದಿಸಿ ಆರಿಸಿ ಕುಡಿಬೇಡಿ, ಕಾದಾರಿದ ನೀರು ಕುಡೀರಿ. ಕಾದಾರಿದ ನೀರೇ ಬೇರೆ, ಕುದಿಸಿ ಆರಿಸಿದ ನೀರೇ ಬೇರೆ. ಕಾದಾರಿದ ಅಂದರೆ ಜಸ್ಟ್ ಬಾಯ್ಲಿಂಗ್ ಟೆಂಪ್ರೇಚರ್ ಬಂದಿದ ತಕ್ಷಣ ಆಫ್ ಮಾಡಿದ್ರೆ ಒಳ್ಳೆಯದು. ತುಂಬ ಕುಚ್ಚಿ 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 ಅಲ್ಲೂ ಕೂಡ ನಿಮಗೆ ಮಿನರಲ್ಸ್ ಡೆಡ್ ಆಗ್ತವೆ, ಮಿನರಲ್ಸ್ ಎಲ್ಲ ಸತ್ತೋಗ್ತವೆ. ಕುದಿಸ್ಬೇಡಿ ನೀರನ್ನ. ಒಂದ್ಸರಿ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಆಫ್ ಮಾಡಿ, ಕಾದಾರಿದ ನೀರನ್ನ ಕುಡೀರಿ. ಆದಷ್ಟು ಆರ್ಗ್ಯಾನಿಕ್, ಶುದ್ಧವಾಗಿ ಬೆಳೆದಂತಹ ತರಕಾರಿ, ದವಸ ಧಾನ್ಯಗಳನ್ನು ಬಳಸಿರಿ, ಶುದ್ಧವಾದ ಅಕ್ಕಿನ ಬಳಸಿರಿ. ಕೆಮಿಕಲ್ಲು, ಕಲರು, ಫ್ಲೇವರು ಇಂಥದನ್ನು ಹಾಕದಂಥ, ಇಂಥದ್ರಲ್ಲಿ ಅದ್ದಿಟ್ಟಂಥ ತರಕಾರಿ ಧಾನ್ಯಗಳನ್ನು ಆದಷ್ಟು ತೊಳೆದು ಬಳಸಿ, ಇಲ್ಲಾಂದರೆ ಬಳಸಲೇಬೇಡಿ. ಇದು ಇನ್ನೊಂದು. ಆದಷ್ಟು ಮೈದಾ, ಬೇಕ್ರಿ ಪದಾರ್ಥಗಳು, ಮೈದಾದಿಂದ ಮಾಡಿದಂಥ ಪದಾರ್ಥಗಳು ಅಥವಾ ಮೈದಾದಿಂದ ಮಾಡಿದ ಬೈ ಪ್ರಾಡಕ್ಟ್ಗಳು ಅಥವಾ ಸಕ್ಕರೆ ಮತ್ತು ಸಕ್ಕರೆಯಿಂದ ಮಾಡಿದಂಥ ಉತ್ಪನ್ನಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಇದರಿಂದ ಕೂಡ ಎಷ್ಟೋ ಕಾಯಿಲೆಗಳಿಂದ ನೀವು ದೂರ ಉಳಿಬೋದು. ಮುಂದೆ ಇನ್ನೊಂದು ಏನಾಗುತ್ತೆ, ಪಾಮ್ ಆಯಿಲ್ ಅಂತ ಏನು ಕರಿತೀವಿ, ಪಾಕೆಟ್ ಎಣ್ಣೆಗಳೇನು ಬರ್ತಾ ಇದ್ದಾವೆ, ಮಿನರಲ್ಸ್ ಆಯಿಲ್ಸ್ ಏನಿದೆ, ಈ ಪೆಟ್ರೋಲಿಯಂ ಪ್ರಾಡಕ್ಟ್ನ ಬೈ ಪ್ರಾಡಕ್ಟಾಗಿ ಕೊನೆಯಲ್ಲಿ ಸಿಗುವಂಥ ಮಿನರಲ್ ಆಯಿಲ್ ಏನು ಬಳಸ್ತಾ ಇದ್ದೀವಿ ನೀವು, ಇದನ್ನು ಖಂಡಿತವಾಗ್ಲೂ ನಿಲ್ಲಿಸಬೇಕು. ಇದರ ಬದಲು ನೀವೇನು ಮಾಡ್ತಿದ್ದೀರಿ, ನಮ್ಮ ಜನ ಏನಾಗ್ತಿದೆ ಇತ್ತೀಚೆಗೆ ಅಂತಂದರೆ, ಎಲ್ಲೋ ವರ್ಷಕ್ಕೊಂದ್ಸರಿ ಎಲ್ಲ 50 50 50 ರೂಪಾಯಿ ಉಳಿಸಿ ವರ್ಷದ ಕೊನೆಗೆ ಒಂದು 1000 1500 ರೂಪಾಯಿ ಉಳಿಸಿರ್ತೀರಿ. ಯಾಕಂದರೆ ನಿಮ್ಗೆ ಅಷ್ಟು ಖರ್ಚು ಮಾಡೋಕ್ಕಾಗಲ್ಲ, ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ, ಕೊಂಡ್ಕೊಳಕ್ಕಾಗಲ್ಲ ಅಂತ ಇಲ್ಲೆಲ್ಲ ಉಳಿಸ್ತೀರಿ. ಕೊನೆಗೆ ಒಂದು 15,000 20,000 ತೊಗೊಂಡೋಗಿ ಆಸ್ಪತ್ರೆಗೆ ಇಟ್ಟು ಬರ್ತೀರಿ. ಹಾಗಾಗಿ ನೀವು 15,000 ರೂಪಾಯಿ ವರ್ಷಕ್ಕೆ ಕೊನೆಗೆ ಆಸ್ಪತ್ರೆ ಇಡೋ ಬದಲು ಅದರಲ್ಲೊಂದು ಅರ್ಧ ಭಾಗ ಆರೋಗ್ಯದ ಮೇಲೆ ಇಡಿ, ಆರೋಗ್ಯಕ್ಕೆ ಖರ್ಚು ಮಾಡಿ, ಆಸ್ಪತ್ರೆಗೆ ಖರ್ಚು ಮಾಡಬೇಡಿ. ಹಾಗಾಗಿ ಈ ಥರ ಮಾಡಬೇಡಿ. ಈ ಥರ ನೀವು ಒಳ್ಳೆ ಶುದ್ಧವಾದ ಗಾಣದ ಎಣ್ಣೆ, ಎಳ್ಳೆಣ್ಣೆ ಆಗಿರ್ಬೋದು, ಶೇಂಗಾ ಎಣ್ಣೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ ಬಳಸಿ. ನಿಮ್ಮ ಕಡಿಮೆಯಲ್ಲಿ ನಿಮ್ಗೆ ಅನ್ಸ್ಬೋದು ಅದು ಸ್ಮೆಲ್ಲು, ಬೇಯಿಸುವಾಗ ಸ್ಮೆಲ್ ಬರುತ್ತೆ, ಅದ್ರ ಸ್ಮೆಲ್ ಆಗಲ್ಲ ಅಂತ. ಇವನ್ ಪಾಮಾಯಿಲ್ ಬಂದಾಗಲೂ ಅದನ್ನೇ ಹೇಳಿದ್ದು ಎಲ್ಲರೂ, ಇದು ಸ್ಮೆಲ್ ಆಗಲ್ಲ, ನಂಗೆ ಅದಾಗಲ್ಲ, ಅದು ಸ್ಮೆಲ್ಲು, ಅದು ಇದು ಎಲ್ಲ ಕಂಪ್ಲೇಂಟು. ಕೊನೆ ಕೊನೆ ಅದೇ ಸಿಗ್ಬೇಕಾಯ್ತು, ಅದು ಅನಿವಾರ್ಯತೆ ಬಂತು, ಅದನ್ನು ಬಳಸ್ರಿಗೆ ಅದೇ ಸೆಟ್ ಆಯ್ತು ನಿಮಗೆ. ಹಾಗಾಗಿ ನೀವು ಸೆಟ್ ಮಾಡ್ಕೊಳೋ ತನಕ ಅದು ಚೆನ್ನಾಗಿರಲ್ಲ. ನೀವು ಸ್ವಲ್ಪ ದಿವಸ ಅದನ್ನೇ ಅಭ್ಯಾಸ ಮಾಡ್ಕೊಳ್ಳಿ, ಆಮೇಲೆ ಅದು ನಿಮ್ಗೆ ಸೆಟ್ ಆಗ್ತಾ ಹೋಗುತ್ತೆ. ಯಾವುದು ನಿಮಗೆ ಅದೇ ಬಂದು ಸೆಟ್ ಆಗಲ್ಲ, ನೀವು ಸೆಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಅಭ್ಯಾಸಗಳನ್ನ ಮಾಡ್ಕೊಳ್ಳಿ ಆದಷ್ಟು. ನಾನು ಹೇಳೋದು, ಎಲ್ಲಾದರೂ ಸ್ವಲ್ಪ ಜಮೀನು ಇದ್ದರೆ ಮಾರ್ಕೊಳಕ್ಕೆ ಹೋಗ್ಬೇಡಿ. ನೀವೇ ಸ್ವಲ್ಪ ಮನೆಯಲ್ಲಿ ಒಂದು 2-3 ತರಕಾರಿಗಳನ್ನ ಹಾಕೊಳ್ಳಿ, ಪರಿಸರದ ಜೊತೆಗೆ ನಂಟು ಬೆಳೆಸ್ಕೊಳ್ಳಿ, ಭೂಮಿಯ ಜೊತೆ ನಂಟನ್ನು ಬೆಳೆಸ್ಕೊಳ್ಳಿ. ನಾಲ್ಕೈದು ತರಕಾರಿ ಹಾಕ್ಕೊಂಡು ನೀವೇ ಬೆಳೀರಿ. ಟೆರೆಸ್ ಮೇಲೆ ಜಾಗ ಇದ್ದರೆ ಸ್ವಲ್ಪ ತರಕಾರಿ ಗಿಡಗಳನ್ನ ಹಾಕ್ಕೊಂಡು ನೀವೇ ಬೆಳ್ಕೊಳ್ಳಿ, ನೀವೇ ತಿನ್ನಿ. ಹಿಂಗೆ ಬೆಳೆದ್ರೆ ಮಾತ್ರ ಮುಂದಿನ ಜೀವನ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಮುಂದೆ ಏನಾಗುತ್ತೆ, ಇದೇ ಥರ ಇವತ್ತಿನ ಪರಿಸ್ಥಿತಿಯಲ್ಲೇ ನೀವೆಲ್ಲ ಕೊಂಡ್ಕೊಂಡು ಇದೇ ಕೆಮಿಕಲ್ಸು, ಇದೇ ಫ್ಲೇವರು, ಇದೇ ಸಾಫ್ಟ್ ಡ್ರಿಂಕ್ಸ್, ಖಂಡಿತವಾಗ್ಲೂ ಮಕ್ಳಿಗೆ ಯಾವುದೇ ಕಾರಣಕ್ಕೂ soft drinks, dark chocolates, dark ಬಿಸ್ಕತ್ಸ್ಗಳನ್ನ ಕೊಡಲೇಬೇಡಿ. ಇದರಿಂದ ನಿಮ್ಮ ಮಕ್ಕಳಿಗೆ ಕಫ ಜಾಸ್ತಿ ಆಗುತ್ತೆ, ಅವಾಗವಾಗ ಜ್ವರ ಬರುತ್ತೆ. ಕಫ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಮಕ್ಕಳಿಗೆ 10-10 ನಿಮಿಷಕ್ಕೆ 10-10 ದಿವಸಕ್ಕೆ ಜ್ವರ ಬರ್ತಾ ಇದೆ. ಹಾಗಾಗಿ ಈ ಡಾರ್ಕ್ ಚಾಕ್ಲೇಟ್ಸ್ಗಳು, ಡಾರ್ಕ್ ಬಿಸ್ಕತ್ಸ್ಗಳನ್ನ ಖಂಡಿತವಾಗ್ಲೂ ಮಕ್ಕಳಿಗೆ ಕೊಡಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಆಮೇಲೆ ಈ ಕುರ್ಕುರೆ ಇಂಥವನ್ನ ಆದಷ್ಟು ಅವಾಯ್ಡ್ ಮಾಡಿ, ಕೊಡಬೇಡಿ. ಮಕ್ಕಳು ಕೊಡಲ್ದೇ ಇರೋಕ್ಕಾಗಲ್ಲ, ಮಕ್ಕಳು ತಿಂದೇ ತಿಂತವೆ. ಎಲ್ಲೋ ವಾರಕ್ಕೊಂದ್ಸರಿ ಕೊಟ್ಟರೆ ನೋ ಪ್ರಾಬ್ಲಮ್. ಕೆಲವರು 2 ದಿವಸ 3 ದಿವಸ ಡೈಲಿ ತಿನ್ಸೋರಿದ್ದಾರೆ. ಖಂಡಿತವಾಗ್ಲೂ ಈ ಅಭ್ಯಾಸನ ಬಿಡಿಸಿ. ನಿಮ್ಮ ಮಕ್ಕಳ ಜೀವನ ತುಂಬ ಚೆನ್ನಾಗಿರ್ಬೇಕಾದ್ರೆ ಬಿಡಿಸಿ. ನಾನು ಎಂತೆಂಥ ಕಾಂಪ್ಲಿಕೇಟೆಡ್ ಕೇಸಸ್ನ ನೋಡಿದ್ದೀನಿ. ಹಾಗೂ ನಿಮ್ಮ ಮಕ್ಕಳನ್ನ ಆದಷ್ಟು ಮಣ್ಣಿನ ಜೊತೆಗೆ ನಂಟನ್ನು ಬೆಳೆಸಿ, ಪರಿಸರ ಜೊತೆಗೆ ನಂಟನ್ನು ಬೆಳೆಸಿ. ಪ್ರತಿ ಯಾವಾಗಲೂ ಚಪ್ಪಲಿ ಹಾಕೊಂಡು ನಡಿ, ಚಪ್ಪಲಿ ಹಾಕೋ, ಅದು ಹಾಕೋ, ಮನೆ ಒಳಗೂ ಚಪ್ಪಲಿ ಹಾಕಿಸ್ಬೇಡಿ. ಎಲ್ಲೆಲ್ಲಿ ನಿಮ್ಗೆ ಒಳ್ಳೆ ಭೂಮಿ ಸಿಕ್ಕುತ್ತೆ, ಅಥವಾ ಹಳ್ಳಿಗಳಲ್ಲಿ ಹೋದಾಗ ನಿಮ್ಗೆ ಒಳ್ಳೆ ಜಮೀನು ಸಿಕ್ಕಿದಾಗ ಅಥವಾ ಮಣ್ಣು ಸಿಕ್ಕಿದಾಗ ಮಕ್ಕಳನ್ನ ಚಪ್ಪಲಿ ಇಲ್ದಂಗೆ ಓಡಾಡಕ್ಕೆ ಬಿಡಿ. ಅವ್ರು ಸ್ವಲ್ಪ ಚಪ್ಪಲಿ ಇಲ್ದಂಗೆ ನಡೀಲಿ, ಅವ್ರು ಓಡಾಡಲಿ, ಮಣ್ಣಿನ ಜೊತೆ ಅವ್ರ ಸ್ಪರ್ಶ ಆಗಲಿ, ಮಣ್ಣಿನಿಂದ ಸಿಗುವಂಥ ಪಂಚಭೂತದಿಂದ ಸಿಗುವಂಥ ನಿಮ್ಗೆ ಏನೇನು ಎನರ್ಜಿಗಳಿದಾವೆ ಖಂಡಿತ ನಿಮ್ಗೆ ಸಿಗಲೇಬೇಕಾಗುತ್ತೆ ಪ್ರತಿಯೊಬ್ಬರಿಗೂ. ಅದು ಸಿಕ್ಕದೇನೆ ನಮ್ಮ ಜೀವನ ಅಥವಾ ನಮ್ಮ ಆರೋಗ್ಯ ಕಾಯಿಲೆ ಮುಕ್ತವಾಗಿರೋಂಥದ್ದು, ಅದು ಕಾಯಿಲೆ ಬರ್ದಿರೋಂಥದ್ದು. ನಾವು ಎಲ್ಲೂ ಕೂಡ ಬಿಸಿಲಿಗೆ ಹೋಗೋದೇ ಇಲ್ಲ. ಎಷ್ಟೋ ಜನ ನೀವು ಬಿಸಿಲಿಗೆ ಹೋಗೋದಿಲ್ಲ. ಬೆಳಗ್ಗೆ ಎದ್ದು ಹೇಳ್ತೀರಿ, 5 ಗಂಟೆಗೆ ಎದ್ದು ಹೇಳ್ತೀರಿ, ಡ್ಯೂಟಿಗೆ ಹೋಗ್ತೀರಿ, ರಾತ್ರಿ 9 ಗಂಟೆಗೆ ಬರ್ತೀರಿ, ಬಿಸಿಲನ್ನೇ ನೋಡಲ್ಲ, ಸ್ಕಿನ್ ಅಲರ್ಜಿ ಸ್ಕಿನ್ ಅಲರ್ಜಿ ಅಂತ ಹೇಳ್ತೀರಿ. ನೀವು ಬಿಸಿಲೇ ನಿಮ್ಮ ದೇಹಕ್ಕೆ ಬೀಳಲ್ಲ ಅಂದರೆ ನೀವು ಸ್ಕಿನ್ ಅಲರ್ಜಿ ಬರೋದು ಏನಾಗುತ್ತೆ? ಹಾಗಾಗಿ ಈಗೇನು ತುಂಬ ವಿಷಯಗಳನ್ನು ನಾನು ಇಲ್ಲಿ ಹೇಳ್ತೀನಿ, ಇನ್ನೂ ನನಗೆ ಸಾಕಾಗಲ್ಲ ವೀಡಿಯೋ. ಈಗಲೇ ವೀಡಿಯೋ ದೊಡ್ಡ ದೊಡ್ಡ ಲೆಂತ್, ತುಂಬ ಲೆಂತ್ ಆಗ್ತಾ ಇದೆ ನಾನು ಎಲ್ಲ ಡೀಟೇಲ್ಸ್ ಹೇಳೋಕ್ಕೆ. ಹಾಗಾಗಿ ಇನ್ನು ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಮಾಹಿತಿನ ಕೊಡೋಕ್ಕೆ ಮಾಹಿತಿನ ಕೊಡ್ತೀನಿ. ಈಗ ವಿಡಿಯೋ ಸಾಕು. ನಮಸ್ಕಾರ, ಧನ್ಯವಾದ. ನಾಭಿ ಸಮಸ್ಯೆ ಅಥವಾ ಕರಳು ಜಾರಿದೆ ಅನ್ನೋದನ್ನ ನೀವು ಹೇಗೆ ಮನೆಯಲ್ಲೇ ಚೆಕ್ ಮಾಡಿಕೊಂಡು ತಿಳ್ಕೊಳ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನಾಭಿಯ ಕೆಳಭಾಗಕ್ಕೆ ಏನಾದ್ರು ಕರಳು ಜಾರಿದ್ದರೆ ಅಥವಾ ಬಟ್ಟಿ ಬಿದ್ದಿದ್ದರೆ ಕೆಲವರಿಗೆ ಅವಾಗ ಲೂಸ್ ಮೋಷನ್ ಆಗುತ್ತೆ, ಏನು ಡಬ್ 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 ಅಂತ ಒಡ್ಕೊಳೋದು ಫೀಲ್ ಆಗುತ್ತೆ. ಆ ಥರ ಫೀಲ್ ಆದರೆ ಖಂಡಿತವಾಗ್ಲೂ ನಾಭಿ ಸಮಸ್ಯೆ ಆಗಿದೆ ಅಂತ ತಿಳ್ಕೊಂಡು ನೋಡಿ, ಈ ರೇಖೆ ಏನಿದೆಯಲ್ಲ, ಈ ರೇಖೆ ಮತ್ತು ಈ ರೇಖೆಯನ್ನು ಸಮವಾಗಿ ಹೀಗೆ ಜೋಡಿಸಿ ಹಿಡಿದಾಗ ಕಾಮನ್ ಆಗಿ ಈ ಬಟ್ಟಿ ಜಾರ ಸಮಸ್ಯೆ ಮಕ್ಕಳಲ್ಲಿ ಮತ್ತೆ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಆಗಿರುತ್ತೆ. ಕೆಲವು ಹೆಣ್ಣು ಮಕ್ಕಳು ದಪ್ಪನೇ ಆಗೋದಿಲ್ಲ.